ಮಂತ್ರಿ ಆಗ್ಲಿಕ್ಕೆ ಆಸೆ ಇದ್ದೇ ಇದ್ದಾರೆ. ಆದರೆ ಅಂತಿಮವಾಗಿ ಪಕ್ಷ ನಿರ್ಧಾರ ಮಾಡಬೇಕು, ಪಕ್ಷ ತೀರ್ಮಾನವೇ ಅಂತಿಮ. ಹಿಂದಕ್ಕೆ ಸಿ ಎಂ ಅಂತ ಕೂಡ ಭಾಳಷ್ಟು ಓಡಾಡಿತು, ಈಗ ಅಧ್ಯಕ್ಷ ಅಂತ ಓಡಾಡ್ತಾ ಇದೆ. ಅದು ನಮ್ಮ ಉತ್ಸಾಹ ಅಷ್ಟೇ. ಅದು ಅಂತಿಮವಾಗಿ ಪಕ್ಷ ತೀರ್ಮಾನ ಮಾಡಬೇಕಾಗತ್ತೆ, ಯಾರಿಗೆ ಮಾಡಬೇಕು ಯಾರಿಗೆ ಮಾಡಬಾರ್ದು ಅಂತ. ಸೊ ನಾವೆಲ್ಲ ಕಾದು ನೋಡ್ಬೇಕಷ್ಟೇ.
ಸರ್, ನೀವೇನಾದರೂ ಹೈಕಮಾಂಡ್ನ
ಇಲ್ಲ ಇಲ್ಲ, ನಾವೇನು ಯಾರಿಗೆ ಒತ್ತಾಯ ಮಾಡ್ತಾ ಇಲ್ಲ ಅಥವಾ ನಮಗೆ ಆಸೆನೂ ಇಲ್ಲ. ಸೊ ಈಗೆಲ್ಲ ಚುನಾವಣೆ ಗೆಲ್ಲಿಸಿದೀವಿ, ತೃಪ್ತಿ ಇದೆ. ಮಂತ್ರಿಯಾಗಿ ಕೆಲಸ ಮಾಡ್ತಿದ್ದೀವಿ, ತೃಪ್ತಿ ಇದೆ. ಅಲ್ಲಿಗೆ ನಾವು ಹೆಚ್ಚು ಗಮನ ಹರಿಸ್ತಾ ಇದ್ದೀವಿ.
ಅಹಿಂದ ನಾಯಕರಿಗೆ ಕೊಡಬೇಕು ಅನ್ನುವಂಥ ಒತ್ತಾಯ ಇದೆ ಸರ್. ನೀವು ಯಾವ ರೀತಿ
ಇದೇ ಒತ್ತಾಯ ಅದೇ ಹೇಳಿದಿಲ್ಲ, ಒತ್ತಾಯ ಇದ್ರೂ ಕೂಡ ಅಂತಿಮವಾಗಿ ನಮ್ಮ ವರಿಷ್ಠರು ತೀರ್ಮಾನ ಮಾಡಬೇಕು, ಯಾರಿಗೆ ಕೊಡಬೇಕು, ಯಾಕೆ ಕೊಡಬೇಕು, ಅದರಿಂದ ಆಗುವಂಥ ಲಾಭಗಳೇನು, ಇದೆಲ್ಲ ಚರ್ಚೆ ಮಾಡಿ ಅಂತಿಮವಾಗಿ ನೇಮಕ ಮಾಡ್ತಾರೆ.
ಅಧಿಕಾರ ಹಂಚಿಕೆ ಅನ್ನುವಂಥ ವಿಚಾರ ಬಂದಾಗ ಸರ್, ಉತ್ತರ ಕರ್ನಾಟಕ ಯಾವಾಗಲೂ ಅನ್ಯಾಯ ಆಗ್ತಾನೆ ಇದೆ. ಇದ್ರ ಬಗ್ಗೆ ಯಾರು ಧ್ವನಿನೇ ಎತ್ತಲ್ಲ.
ಎಲ್ಲ ಅನ್ಯಾಯ ಸಾಕಷ್ಟು ಒಳ್ಳೊಳ್ಳೆ ಪೋರ್ಟ್ಫೋಲಿಯೋಲಿ ಎಲ್ಲ ಮಂತ್ರಿಗಳು ಇದೀವಿ ನಾವು ಈ ಸಾರಿ. ಫಸ್ಟ್ ಟೈಮ್ ಉತ್ತರ ಕರ್ನಾಟಕ ಮತ್ತು ಬ ಹೈದರಾಬಾದ್ ಕರ್ನಾಟಕ ಒಳ್ಳೆ ಖಾತೆಗಳನ್ನ ಕೊಟ್ಟಿದೆ ಸರ್ಕಾರ ಈ ಸಾರಿ.
ಸಿ ಎಂ
ಎರಡ್ ಸಾವಿರದ ಇಪ್ಪತ್ತೆಂಟರ ತನಕ ರೇಸ್ ನಿಲ್ಲಿಲ್ಲ ಅಂತ ಹೇಳಿದ್ರಿ ನೀವು.
ಹೌದು, ಕರೆಕ್ಟ್. ಈಗ ಈಗ ಅದನ್ನೇ ಹೇಳ್ತೀನಿ, ಮತ್ತೆ ರೇಸ್ವರೆಗೆ ಇಲ್ಲ ಅಂತ ಹೇಳಿದ್ವಿ, ಮುಂದೆ ನಮ್ಮ ತೇರು ಅಂತ ಹೇಳಿದ್ರಿ.
ಡಿಸೆಂಬರ್ ಐದು ಸಮಾವೇಶ ಇದು ಮಾಡ್ತಾ ಇದ್ದಾರೆ.
ಇಲ್ಲ, ಎಂಟು ಅಂತ ಹೇಳಿದಾರೆ, ಇನ್ನೂ ಕನ್ಫರ್ಮ್ ಇಲ್ಲ. ಎಂಟಕ್ಕೆ ಸಿ ಎಮ್ ಅವರು ಇನ್ನೂ ಕನ್ಫರ್ಮೇಷನ್ ಇಲ್ಲ. ಇಲ್ಲಾಂದ್ರೆ ಮತ್ತೊಂದು ಸಾರಿ ಬರ್ತಾರೆ.